ಆ ಭೋಜೇಗೌಡ್ರೆ ನಮಸ್ಕಾರ.
ಕನ್ನಡಿಂದ ಕನ್ನಡ. ಹಾ, ನಮಸ್ಕಾರ, ಹೇಳಿ ಸರ್.
ಆ, ನಿಮ್ಮ ಶಾಲೆ ಬಗ್ಗೆ, ಶಾರದಾ ಶಿಕ್ಷಣ ಸಂಸ್ಥೆ ಬಗ್ಗೆ ಬಹಳ ಉತ್ತಮವಾದಂತ ಪ್ರಶಂಸೆ ಇದೆ ಬನ್ನೂರು ಗ್ರಾಮೀಣ ಪ್ರದೇಶಗಳಲ್ಲಿ.
ಹಾ
ಆ, ಏನ್ ಹೇಳ್ತೀರಾ ಈ ವಿಚಾರವಾಗಿ?
ಹಾ ಎಸ್ ಸರ್. ಈಗ ನಮ್ದು ಶಾಲೆ ಗ್ರಾಮೀಣ ಬಡ ರೈತ ಮಕ್ಕಳಿಗೆ ವ್ಯಾಸಂಗ ಕೊಡಬೇಕು ಅನ್ನೋದಕ್ಕೆ ನಾವು ತೊಂಬತ್ತು ತೊಂಬತ್ತೊಂದರಲ್ಲಿ L K G U K G ಪ್ರಾರಂಭ ಮಾಡಿದೆವು.
ಹ್ಮ್ ಸರಿ.
ಅಲ್ಲಿಂದ ಇಲ್ಲಿವರೆಗೆ ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಕಡಿಮೆ ಫೀಸಲ್ಲಿ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿಗೆಲ್ಲ ನಾವು ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿದ್ದೀವಿ.
ಹಾ ಹಾ ಹ್ಮ್ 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 ಹ್ಮ್
ಈಗ ಕನಿಷ್ಠ ಹತ್ತು ಸಾವಿರ ರೂಪಾಯಿ, ಮ್ಯಾ ಗರಿಷ್ಠ ಹದಿನೈದು ಸಾವಿರ ರೂಪಾಯಿ ನಮ್ಮಲ್ಲಿ ಫೀಸ್ ಇಲ್ಲ, ಅಷ್ಟ್ರ ಮೇಲಿಲ್ಲ.
ವಾರ್ಷಿಕವಾಗಿ
ವಾರ್ಷಿಕ ವಾರ್ಷಿಕ ಎಲ್ಲ ಕೂಲಿ ಮಾಡೋರ್ ಮಕ್ಕಳು ಇಲ್ಲಿ ಓದ್ತಾವ್ರೆ.
ಹ್ಮ್ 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 ಹ್ಮ್
ಬಹಳ ಒಳ್ಳೆಯ ಒಂದು ಶಿಕ್ಷಣ ಕೊಡ್ತಾ ಇದೀವಿ.
ಆಮೇಲೆ ಒಂದೊಂದು ವ್ಯಾನ್ ವ್ಯವಸ್ಥೆ ಕೂಡ ಇದೆ ನಿಮ್ಮಲ್ಲಿ.
ಜೊ ವ್ಯಾನ್ ವ್ಯವಸ್ಥೆ ಇದೆ, ಒಂದು ನಾಲ್ಕು ವ್ಯಾನು ಇದೆ.
ಹ್ಮ್ ಹ್ಮ್
ಅದಕ್ಕೂ ರೀಸನಬಲ್ ಫೀಸ್. ಬೇರೆಯವರು ಎಷ್ಟು ತಗ ಹತ್ತು ಸಾವಿರ ತಗೊಂಡ್ರೆ ನಾವು ಅದರಲ್ಲಿ ಐವ ಐದು ಸಾವಿರ ತಗೋತೀವಿ, ಅರ್ಧಕ್ಕರ್ಧ ಕಡಿಮೆ.
ಹಾ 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 ವಾರ್ಷಿಕವಾಗಿ ಅದು ಹೇಳ್ತೀರ ನೀವು?
ಹಾಂ, ಫಿಫ್ಟಿ ಪರ್ಸೆಂಟು ವಾರ್ಷಿಕ ವಾರ್ಷಿಕನೇ, ಎಲ್ಲ ವಾರ್ಷಿಕನೇ.
ಹೌದು.
ಆಮೇಲೆ ಈ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಒಳ್ಳೆ ರಿಸಲ್ಟ್ ಬಂದಿದೆ. ಅದರಲ್ಲಿ ಈ ಬಾರಿ ಅಂತೂ ಈ ಔಟ್ ಆಫ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಆರ್ನೂರ ಹನ್ನೆರಡು ಮಗು ತಗೊಂಡು ಹನ್ನೆರಡು ನಂಬರ್ ತಗೊಂಡು ಒಂದು ಹುಡುಗಿ ಕನ್ನಡ ಮಾಧ್ಯಮದಲ್ಲಿ ಎಸ್ ಎಲ್ ಸಿ ಪಾಸ್ ಆಗಿದ್ದಾಳೆ.
ಹ್ಮ್ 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 ಓ ಹೋ ಹೋ
ಜೊತೆಗೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡು ಇದೆ, ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ.
ಹಾ ಹಾ
Pre K G, L K G, U K G ಎಲ್ಲ ಇದೆ.
ಹ್ಮ್ ಹ್ಮ್
ಇಲ್ಲಿಗೆ ಲಾಸ್ಟ್ ಇಯರು ನಮ್ಮಲ್ಲಿ ಒಂದು ಇಬ್ಬರು ಶಿಕ್ಷಕರು ಬರ್ತಾ ಇದ್ರು, ಮ್ಯಾಥ್ಸ್ ಸೈನ್ಸ್ ಅವರು.
ಓಕೆ.
ಈ ಸಾರಿ ಅವ್ರಿಗೆ ಗೆಸ್ಟ್ ಲೆಕ್ಚರ್ ಆಗಿ ಆಯ್ಕೆ ಆಗ್ಬಿಟ್ರಿಂದ ನಮ್ಗೆ ಅದೊಂದು ಎರಡು ಬೇಡಿಕೆ ಇದೆ.
ಸರ್ಕಾರಿ ಗೆಸ್ಟ್ ಲೆಕ್ಚರ್ ಆಗಿ ಆಯ್ಕೆ ಆಗಿದ್ದಾರೆ.
ಆಯ್ಕೆ ಆಗೋದ್ರಿಂದ ನಮ್ಗಿಬ್ರು ಟೀಚರ್ ಬೇಕಾಯ್ತದೆ, ಮ್ಯಾಥ್ಸ್ ಟೀಚರು, ಸೈನ್ಸ್
ಹ್ಮ್ ಹ್ಮ್ ಆ ಟೀಚರ್ಗೋಸ್ಕರ ತಾವು ಒಂದು ಆಡಿಯೋ ಬೈಟ್ ಕೊಡ್ತಾ ಇದೀರಾ.
ಹಾ ಆಡಿಯೋ ಟೀಚರು. ಮತ್ತೆ L K G U K ಜಿಗೆ ಪಿ ಕೆ ಜಿಗೆ ಮಾಡೋಕ್ಕೂ ಮೂರು ಜನ ಶಿಕ್ಷಕರ ಅವಶ್ಯಕತೆ ಇದೆ.
ಒಟ್ಟು ಐದು ಶಿಕ್ಷಕರ ವ್ಯವಸ್ಥೆ ಬೇಕು.
ಐದು ಐದು ಮತ್ತೆ ಪಿ ಟಿ ಟೀಚರು ನಮ್ಗೆ ತುಂಬಾ ಅವಶ್ಯಕತೆ ಇದೆ. ಪಿ ಟಿ ಟೀಚರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೂ ಇಲ್ಲೊಬ್ರು ಟೀಚರ್ ಇದ್ರು, ಅವ್ರನ್ನ ಮೂರ್ ದಿನ ಕಳಿಸ್ತಾರೆ, ಮೂರ್ ದಿನ ಬೇರೆ ಕಡೆ ಡೆಪ್ಟೇಸ್ ಮಾಡ್ತಾರೆ, ಡೆಪ್ಟೇಷನ್ ಮಾಡ್ತಿದ್ರೆ.
ಓಕೆ. ಹಾ
ಆದ್ರಿಂದ ದಯವಿಟ್ಟು ಯಾರು ಆಸಕ್ತಿ ಇರುವಂತ ಶಿಕ್ಷಕರು ಶಿಕ್ಷ sir M S C B Ed, B S C B Ed ಇರ್ಬೋದು ಮ್ಯಾಥ್ಸ್ಗೆ.
ಹ್ಮ್ ಏನ್ ಕ್ವಾಲಿಫೈ ಇರ್ಬೇಕು ಸರ್ ಟೀಚರ್ ನಿಮ್ಗೆ? ಹ್ಮ್ ಹ್ಮ್
ಮತ್ತೆ ಎಲ್ ಕೆ ಜಿ ಕೆ ಜಿಗೆ ಡಿ ಎಡ್ ಇದ್ರು ನಡೀತದೆ, ಎನ್ ಎಸ್ ಟಿ ಇದ್ರು ನಡೀತದೆ ಪಿ ಯು ಸಿ ಆದ್ಮೇಲೆ P U C degree ಇದ್ರು ನಡೀತದೆ.
okay.
ಅದೇ ತರ ಪಿ ಟಿ ಟೀಚರ್ಗೆ ಬಿ ಪಿ ಎಡ್ ಬಿ ಪಿ ಎಡ್ ಅಥವಾ ಸಿ ಪಿ ಎಡ್ ಯಾರು ಸರಿ ಒಬ್ರು ಶಿಕ್ಷಕರಾದ್ರೆ ಒಂದು ಐದು ಜನಕ್ಕೆ ಬೇಕಾದ್ರೆ ವಾಸಸಿ ವಸತಿ ಸೌಕರ್ಯ ಇದೆ ನಮ್ಮಲ್ಲಿ.
ಓಕೆ ಓಕೆ ಹೌದು ಹೌದು. ಹಾ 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 ಹಾ
ಅವ್ರಿಗೆ ಊಟ ತಿಂಡಿ ಎಲ್ಲ ಕೊಟ್ಟು ಇಲ್ಲೇ ಉಳ್ಕೊಳ್ಳೋಕೆ ವ್ಯವಸ್ಥೆ ಕೊಡ್ತೀವಿ.
ಸರಿ ಸರಿ.
ಆದ್ರಿಂದ ಮಾನ್ಯ ಆ, ನಮ್ಮ ಇವರು ಸ ನಿಮ್ಮಲ್ಲಿ ನಂದೊಂದು ಮನವಿ, ನಿಮ್ಮ ಮುಖಾಂತರ ದಯಮಾಡಿ ಈ ಶಿಕ್ಷಕರಿಗೆ ಮತ್ತೆ ಪೋಷಕ ವರ್ಗರಿಗೆ ತಿಳಿಸಿ, ಆ ನಿಮ್ಮ ಜಾಹೀರಾತು ಮುಖಾಂತರ ನಮ್ಗೆ ಇಬ್ಬ ಒಂದ್ ಐದು ಜನ ಶಿಕ್ಷಕರನ್ನ ದಯಮಾಡಿ ಕೊಡ್ಸ್ಕೊಡ್ಬೇಕು.
ಓಕೆ. ಹೌದು. ಇನ್ನೊಂದೇನೋ ಭೋಜೇಗೌಡ್ರೆ, ಮುಖ್ಯವಾಗಿ ನೋಡಿ, ಸರ್ಕಾರಿ ಶಾಲೆಗಳಿಗೆ, ಪ್ರೈಮರಿ ಸರ್ಕಾರಿ ಶಾಲೆಗಳಿಗೆ ಗೆಸ್ಟ್ ಆಗಿ ಹೋಗ್ತಾರಲ್ಲ, ಅವರಲ್ಲಿ ಒಂದು ಮನೋಭಾವನೆ ಇದೆ.
ಹಾ ಹಾ ಹೌದು.
ಇಲ್ಲಿ ನಾವು ಗೆಸ್ಟ್ ಆಗಿ ಮಾಡಿದ್ರೆ ಮುಂದೆ ನಮ್ಗೆ ಇಲ್ಲಿ ಏನೋ ಸಿಗ್ಬೋದೇನೋ, ಸರ್ಕಾರಿ ಸೌಲಭ್ಯಗಳು, ಸರ್ಕಾರಿ ಆ ಒಂದು ಶಿಕ್ಷಾ ವ್ಯವಸ್ಥೆ ಸಿಗ್ಬೋದೇನೋ ಇಲ್ಲ ಅನ್ನೋ ಪರ್ಮನೆಂಟ್ ಆಗಿ ಅಂತ ತಿಳ್ಕೊ, ಅದು ತಪ್ಪು ಅವ್ರು ತಿಳ್ಕೊಂಡ್ರು ಅಂತ ಕೆಲವೊಂದು ಗೆಸ್ಟ್ ಟೀಚರ್ಗಳು ತಗೊಳಲ್ಲ ಅವರು.
ಹಾ ಹಾ ಹೌದೌದು, ಯಾವ ಕಾರಣಕ್ಕೂ ಆಗಲ್ಲ. ಈಗ ಟೀಚರ್.
ಟೀಚರ್ನೇ ತಗೊಳ್ತಾ ಇಲ್ಲ, ಕಾಲೇ ಮಾಡ್ತಾ ಇಲ್ವಲ್ಲ, ನಿಮ್ಗೆ ಗೊತ್ತಲ್ಲ.
ತಗೊಳ್ತಾ ಇಲ್ಲ. ಉದಾಹರಣೆಗೆ ನೋಡಿ, ಸಂಘ ಸಂಸ್ಥೆ ವಿಚಾರವಾಗಿ ಮಾತಾಡ್ಬೇಕು ಅಂದ್ರೆ ಭೋಜೇಗೌಡ್ರೆ, ಈಗ ಒಂದು ಧರ್ಮಸ್ಥಳ ಸಂಸ್ಥೆ ಇದೆ.
ಹಾ ಹಾ
ಧರ್ಮಸ್ಥಳ ಸಂಸ್ಥೆ ಕೆಲವೊಂದು ಶಾಲೆಗಳಿಗೆ ಉಚಿತವಾಗಿ ಶಿಕ್ಷಕರ ನೇಮಕ ಮಾಡ್ಕೊಟ್ಟಿದೆ, ಗೆಸ್ಟ್ ಟೀಚರ್ಗಳನ್ನ.
ಹಾ ಇಲ್ಲ, ನಮ್ ಶಾಲೆಗಳಿಗೂ ಇಬ್ರು ಕೊರತೆ ಇದೆ. ಇಬ್ರು ಶಿಕ್ಷಕರು ಕೊಟ್ರೆ ಧರ್ಮಸ್ಥಳದ ಸಂಘದ ಮುಖಾಂತರನೂ
ಹೌದು ಹೌದು. ಏನ್ ಹೇಳ್ತೀನಿ ಕೇಳಿ, ಆ ಏನು ಇದು ಕೊಡ್ತಾ ಇದ್ರಿ ಇವರು ಶಿಕ್ಷಕರನ್ನ ಧರ್ಮಸ್ಥಳ ಸಂಸ್ಥೆಯವರು, ಬಹಳ ಉತ್ತಮವಾದ ಕೆಲಸ.
ನನ್ಗೆ. ಹಾ ಇಲ್ಲ ಇಲ್ಲ, ಖಂಡಿತ ಸಂಸ್ಥೆಯೇ ಉತ್ತಮವಾದ ಕೆಲಸ ಮಾಡ್ತಾ ಇದೆ.
ಆದ್ರೆ ಅಲ್ಲಿ ಪಾಪ ಅವ್ರಿಗೆ ಏನಾಗಿದೆ ಅಂದ್ರೆ ಗೆಸ್ಟ್ ಟೀಚರ್ಗಳಿಗೆ ಅವ್ರು ಕೊಡುವಂತ ಸಂಬಳ ಸಾಲ್ತಾ ಇಲ್ಲ.
ಹಾ ಹೌದೌದು.
ಈಗ ಏನ್ ಧರ್ಮಸ್ಥಳ ಸಂಸ್ಥೆಗೆ ಒಂದು ಟಾರ್ಗೆಟ್ ಇರುತ್ತೆ, ಇಷ್ಟೇ ಕೊಡ್ಬೇಕು ಅಂತ.
ಅದಕ್ಕೆ ಬೇಕಾದ್ರೆ ನಾವು ಅಡಿಷನಲ್ ಆಗಿ ಅವ್ರು ಕಳ್ಸ್ಕೊಟ್ರೆ ಬೇಕಾದ್ರೆ ಯಾರು ನಾವು ನಾವೊಂದ್ ಸ್ವಲ್ಪ ಸೇರ್ಸ್ಕೊಡ್ತೀವಿ ನಾವು.
ಹಾ, ಖಂಡಿತ ಭೋಜೇಗೌಡ್ರೆ.
ಆ ಯಾಕೆ ಅನುದಾನ ಶಾಲೆಗೂ ಒಂದ್ ಇಬ್ರು ಬೇಕಾಗಿದೆ, ಅನುದಾನ ಶಾಲೆಗೂ ಇಬ್ರು ಬೇಕಾಗಿದೆ ಅವರು.
ಹಾ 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 ನೋಡಿ, ನಿಮ್ಮಲ್ಲಿ ಅನುದಾನ ಶಾಲೆ ಇದೆ, ಮುಖ್ಯವಾಗಿ ನಿಮ್ಮಲ್ಲಿ ಗೆಸ್ಟ್ ಟೀಚರ್ ಕೆಲಸ ಮಾಡಿದ್ರೆ ಮುಂದೆ ಅವ್ರ ಫ್ಯೂಚರ್ ಇದೆ ನನ್ ಪ್ರಕಾರ.
ಹಾ ಟೀಚರ್ ಇದೆ ಅಂದ್ರೆ ನಮ್ಮಲ್ಲಿ ಈಗ ಹೈಸ್ಕೂಲ್ ಇದೆ ಕನ್ನಡ ಮಾಧ್ಯಮ.
ಹೌದು,
ಒಂದ್ ವೇಳೆ M S C B Ed B S C B Ed ಅಂತವ್ರು ಕೆಲಸ ಮಾಡಿದ್ರೆ ಅವ್ರಿಗೆ ಅಕಸ್ಮಾತ್ ಅನುದಾನ ಒಳಪಟ್ರೆ ಶಾಲೆ ಅವ್ರಿಗೆ ಫೀ ಹಾ ಭವಿಷ್ಯ ಇದೆಯಲ್ಲ, ಅನುದಾನ ಒಳಪಟ್ಟಾಗ ನಾವು ಅವ್ರನ್ನೇ ಆಯ್ಕೆ ಮಾಡ್ಕೊಂತ ಅವಕಾಶಗಳು ಸಿಗುತ್ತೆ.
ಪ್ರಮೋಷನ್ ಮೇಲೂ ಸಿಕ್ಬಿಡುತ್ತೆ. ಹೌದು ಹೌದು ಹೌದು. ಈಗ ಉದಾಹರಣೆಗೆ ಮಾಕನಹಳ್ಳಿ ಸಿದ್ದಪ್ಪ ಶಾಲೆಯಲ್ಲೂ ಹಂಗೆ ಆಗಿದೆ. ಗೆಸ್ಟ್ ಟೀಚರ್ ಕೆಲಸ ಮಾಡಿದವರೆಲ್ಲ ಇವತ್ತು ಪರ್ಮನೆಂಟ್ ಆಗಿದೆ ಅವ್ರಿಗೆ, ಸರ್ಕಾರಿ ಪರ್ಮನೆಂಟ್.
ಹೌದೌದು, ನಮ್ಮಲ್ಲ ಹೌದು, ನಮ್ಮಲ್ಲೂ ನಮ್ಮಲ್ಲೂ ಹಂಗೆ ಏಳು ಜನಕ್ಕೆ ಆಗಿದೆ, ಏಳು ಜನಕ್ಕೆ ನಮ್ಮಲ್ಲೂ ಏಳು ಮಂದಿ ಶಿಕ್ಷಕರಿಗೆ ಅನುದಾನ ಒಳಪಟ್ಟವು.
ಹಾ ಹಾ ಹಾ. ಹಾಗಾಗಿ ನಿಮ್ಮಲ್ಲಿ ಶಾರದಾ ಶಿಕ್ಷಣ ಸಂಸ್ಥೆ ಅನುದಾನದಲ್ಲಿ ಕೆಲಸ ಮಾಡಿದ್ರೆ ಯಾವ್ದೇ ಶಿಕ್ಷಕರ ಒಂದು ಗೆಸ್ಟ್ ಟೀಚರ್ ಆಗಿ ಏನ್ ಸಮಸ್ಯೆ ಇಲ್ಲ, ಒಂದು ಉತ್ತಮವಾದಂತ ಒಂದು ಸಂಭಾವನೆ, ಉಳ್ಕೊಳಕ್ ವ್ಯವಸ್ಥೆ.
ಹೌದು ಹೌದೌದು ಹೌದೌದು. ಆಮೇಲೆ ಗ್ರಾಮೀಣ ಬಡ ಮಕ್ಳಿಗೆ ರೈತ ಹಾ ಬಡ ಮಕ್ಳಿಗೆ ರೈತರ ಮಕ್ಳಿಗೆ ಒಂದು ಎಜುಕೇಶನ್ ಕೊಟ್ಟು ಕೊಡ್ತೀವಿ ಕೊಡ್ತಾ ಇದೀವಿ, ವಿದ್ಯೆ ಕೊಡ್ತಾ ಇದೀವಿ ಅನ್ನೋ ತೃಪ್ತಿನೂ ಸಿಗುತ್ತೆ.
ಹ್ಮ್, ಹೌದೌದೌದು.
ಹ್ಮ್
ಅಲ್ಲ, ಮುಖ್ಯವಾಗಿ ಏನಂದ್ರೆ ಅನುದಾನದ ಶಾಲೆಗಳಲ್ಲಿ ಕೆಲಸ ಮಾಡ್ಬೇಕು ಗೆಸ್ಟ್ ಟೀಚರ್ಗಳು.
ಹಾ ಹೌದೌದೌದು.
ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಒಂದು ಮುಂದಿನ ಒಂದು ಮಾರ್ಗ ಸುಲಭ ಆಗುತ್ತೆ, ಆ ಸರ್ಟಿಫಿಕೇಟ್ ಕೂಡ ಆಗುತ್ತೆ ಅದು.
ಹಾ ಹೌದೌದು. ಈಗ ಹೌದು
ಏನ್ ಯಾಕೆಂದ್ರೆ ಗೌರ್ಮೆಂಟ್ ಅಲ್ಲಿ ರೆಕಾರ್ಡ್ ಆಗುತ್ತೆ ಅದು, ಇಂಥ ಅನುದಾನ ಶಾಲೆಯಲ್ಲಿ ಇಂಥ ಟೀಚರ್ ಇಷ್ಟು ವರ್ಷ ಕೆಲಸ ಮಾಡಿದರೆ ಸೀನಿಯರಿಟಿ ಸಿಗುತ್ತೆ.
ಹೌದೌದು. ಹಾ ಹೌದೌದು.
ಹಾಗಾಗಿ
ನಾವು ಸರ್ವಿಸು ಸರ್ಟಿಫಿಕೇಟ್ ಕೊಡ್ತೀವಲ್ಲ ಅವ್ರಿಗೆ, ಸೇವಾ ಪತ್ರ ಅಂತ ಕೊಡ್ತೀವಿ.
ಹೌದು ಭೋಜೇಗೌಡ್ರೆ, ಖಂಡಿತ ಯಾರೆಲ್ಲ ಈ ಆಡಿಯೋನ ಕೇಳಿಸ್ಕೋತಾರೆ ಅಥವಾ ಈ ಸಂಬಂಧಪಟ್ಟಂಗೆ ಯಾರು ವಿಚಾರ ತಿಳ್ಕೊತಾರೆ, ಗೆಸ್ಟ್ ಟೀಚರ್ ಆಗಿ ಅನುದಾನ ವ್ಯವಸ್ಥಿತವಾಗಿ ಬಂದ್ರೆ ಒಂದು ಈಗ ಇವತ್ತು ಗೆಸ್ಟ್ ಟೀಚರ್ ಕೊಡುವಂತ ಸರ್ಕಾರಿ ಸಂಬಳಕ್ಕಿಂತ ಹೆಚ್ಚಾಗಿ ಸಿಗುತ್ತೆ ನಿಮ್ಮಲ್ಲಿ,
ಹಾ ಹೌದು. ಹಾ ಹೌದೌದು, ಕೊಡೋಣ ಕೊಡೋಣ, ಏನಿಲ್ಲ, ಅವ್ರಿಗೆ ಸಹಾಯ ಮಾಡೋಣ.
ಅಲ್ವೇ?
ಹಾ ಆಮೇಲೆ ಏನಾರು ನನ್ನ ಮೊಬೈಲ್ ನಂಬರ್ ಏನಾರು ಹೇಳಿದ್ರೆ ಅದೇ nine three four one three nine three eight seven nine ಒಂದು ನಂಬರ್.
ಹಾಗಾಗಿ ಆಯ್ತು ಭೋಜೇಗೌಡ್ರೆ, ಹೇಳಿ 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 ತಮ್ಮ ನಂಬರ್ ಹೇಳಿ. hmm, okay, ಮತ್ತೊಮ್ಮೆ ಹೇಳ್ಬಿಡಿ.
ಇನ್ನೊಂದು nine nine three four one three nine three eight seven nine.
hmm, Okay okay, ಇನ್ನೊಂದ್ಸರಿ ಹೇಳ್ಬಿಡಿ.
ಇನ್ನು nine three four one three nine three eight seven nine.
ಒಂದು
ಇನ್ನೊಂದು nine zero three six eight one five six double five.
ಎರಡರಲ್ಲಿ ಮೀಟ್ ಮಾಡ್ಬೇಕಾ?
ಹಾಂ nine zero three six eight one five six double five.
Okay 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 okay.
ದಯಮಾಡಿ ನಿಮ್ಮ ಮುಖಾಂತರ ನಮಗೆ ಸಹಕಾರ ಕೊಡಬೇಕು.
ಖಂಡಿತವಾಗಿ ನಾನು ಕೂಡ ನಿಮ್ಗೆ ಶಾಲೆಗೆ ವ್ಯವಸ್ಥಿತವಾದಂತ ಎಲ್ಲ ಟೀಚರ್ಗಳಿಗೆ ಮತ್ತೆ ಯಾರೆಲ್ಲ ಟೀಚರು ಗೆಸ್ಟ್ ಟೀಚರ್ ಕೆಲಸ ಮಾಡಿ ಬಿಟ್ಟಿರ್ತಾರೆ ಸಂಬಳ ಸಾಲಲ್ಲ ಅಂತ, ಅಂತವ್ರು ಕೂಡ ನಾನು ಈ ಆಡಿಯೋ ಮೂಲಕ ಅವ್ರಿಗೆ ಕಳಿಸ್ಕೊಡ್ತೀನಿ, ಒಂದು ಸುದ್ದಿ ತರ ಮಾಡಿ.
ಹಾ ಹೌದೌದು. ಹಾ ಹಾ
ಆ, ಒಳ್ಳೇದಾಗ್ಲಿ, ನಾವು ಕೂಡ ನಿಮ್ಗೆ ಸಪೋರ್ಟ್ ಆಗಿರ್ತೀವಿ ಭೋಜೇಗೌಡ್ರೆ.
ಆಯ್ತು sir, thank you thank you sir, thank you thank you.
Thank you thank you thank you. ಒಂದ್ ನಿಮಿಷ ಹಾಗೆ ರೀ.
ಹ್ಞೂ.